ಏನು ರೀ, ಹಾ, ಈ ಮನೇಲಿ ಯಾರಿಗೂ ಜವಾಬ್ದಾರಿ ಅನ್ನೋದೇ ಇಲ್ಲ.
ರೀ ಅದು
ಒಂದು ಸಣ್ಣ ಕೆಲಸ ಹೇಳಿದ್ರು ಹೆಗಲ್ ಮೇಲೆ ಹೊತ್ಕೊಂಡು ಮಾಡೋ ಯೋಗ್ಯತೆ ಯಾರಿಗೂ ಇಲ್ಲ. ನಿನ್ನೆನೆ ಅವ್ರಿಗೆ ಗಿಣಿ ಹೇಳ್ದಂಗೆ ಹೇಳಿದೀನಿ, ಪಲ್ಲಕ್ಕಿ ಹೋಗಿ ರೆಡಿ ಮಾಡಿ ಅಂತ. ಅದನ್ನ ಅಮ್ಮಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ.
ಆದ್ರೆ ನೀನ್ ನಾಳೆ ಮನೆಯಿಂದ ಚೌಲ್ಟ್ರಿಗೆ ಹೋಗುವಾಗ ನನ್ನ ಹೆಣ ದಾಟ್ಕೊಂಡು ಹೋಗ್ಬೇಕಾಗುತ್ತೆ ಅಮ್ಮು.
ನಾನು ಹೋದ್ರೆ ಅಪ್ಪ ಅಮ್ಮನ್ ಕಳ್ಕೊಬೇಕಾಗುತ್ತೆ. ನಾನು ಹೋಗದೆ ಇದ್ರೆ ಸಿದ್ದು ಶಾಶ್ವತವಾಗಿ ಕಳ್ಕೊಬೇಕಾಗುತ್ತೆ. ನಾನು ಏನ್ ಮಾಡ್ಲಿ ಈಗ? ತಲೆ ಸಿಡ್ದು ಹೋಗ್ತಾ ಇದೆ.
ನಾನ್ ಹಾಕಿರೋ ಎಮೋಷನಲ್ ಬಾಂಬ್ಗೆ ಅಮೂಲ್ಯನ್ ಮನ್ಸ್ ಹಂಗೆ ಬ್ಲಾಸ್ಟ್ ಆಗಿ ಅವಳು 100% 100% ನನ್ನ ಹಿಂದೆ ಬಂದೇ ಬರ್ತಾಳೆ. ನನಗದು ಗೊತ್ತು.
ಇವನು ಒಬ್ನೇ ಹೊರಟ್ಬಿಡ್ನಲ್ಲ, ಹಂಗಂದ್ರೆ ಅಮೂಲ್ಯ ಹೋಗಲ್ವಾ? ಹೋಗು ಅಮೂಲ್ಯ, ಈ ಮನೆಯಿಂದ ತೊಲಗು. ನನ್ನ ಇಷ್ಟು ದಿನಗಳ ಆಸೆನ ಈಡೇರಿಸು ಅಮ್ಮು.
ನಾನೀಗ ಹೋಗಿಲ್ಲ ಅಂದ್ರೆ ಸಿದ್ದು ಸತ್ತೋಗ್ಬಿಡ್ತಾನೆ. ಅದೀಗ ಆಗ್ಬಾರ್ದು, ಆಗ್ಬಾರ್ದು. ನನ್ ಸಿದ್ದುನ್ ಕೈ ಹಿಡ್ದಿದ್ದೀನಿ. ನಾವಿಬ್ರು ನಿಜವಾಗ್ಲೂ ಪ್ರೀತಿಸಿದೀವಿ. ಅವನ್ ಕೈನ ನಾನ್ ಬಿಡ್ಬಾರ್ದು.
ವಲ್ಲಭ, ಬಿಡು ನನ್ ಕೈನ. ಎಲ್ ಕರ್ಕೊಂಡು ಹೋಗ್ತಿದ್ಯಾ?
ಅಲ್ಲೋಡು,
ಏ ವಲ್ಲಭ, ಏನು ಇದೆಲ್ಲ?
ಸುಮ್ನೆ ಬಾಮ ನೀನು.
ಬ್ರದರ್, ಅಮ್ಮನ್ಗೆ ಅವ್ರ ಫೇವ್ರೇಟ್ ಚಾಕ್ಲೇಟ್ ಫ್ಲೇವರ್ ಕೊಡಿ, ಅತ್ತಿಗೆಗೆ ವೆನಿಲಾ ಕೊಡಿ, ನನ್ಗೆ ಯಾವ ಫ್ಲೇವರ್ ಆದ್ರೂ ನಡೆಯುತ್ತೆ.
ವಲ್ಲಭ, ನಂಗಿಷ್ಟ ಅಂತ ಯಾವಾಗ್ಲೂ ಈ ತರ ಚಾಕ್ಲೇಟ್ ಕೊಡಿಸ್ತೀಯಲ್ಲ ನೀನು. ವಲ್ಲಭ, ಇದು ತುಂಬಾ ಚೆನ್ನಾಗಿದೆ ಕಣೋ. ಆದ್ರೂ ಇಷ್ಟೊತ್ತಲ್ಲಿ ಯಾಕೋ ಇಂಥ ಸಾಹಸಕ್ಕೆಲ್ಲ ಕೈ ಹಾಕ್ತೀಯಾ?
ನಾನ್ ನಿನ್ನ ಗಮನಿಸ್ತಾನೆ ಇದ್ದೆ. ದೊಡ್ಡಬಳ್ಳಾಪುರದಿಂದ ಮೈಸೂರಿಗೆ ಬಂದ್ರು ನಿನ್ ಮನ್ಸೆಲ್ಲ ಅಲ್ಲೇ ಇದೆ. ಅಮ್ಮ, ನಿನ್ಗೊಂದ್ ವಿಷಯ ಗೊತ್ತಾ? ಹೆಣ್ಮಕ್ಳು ಯಾವಾಗ್ಲೂ ನಗ್ತಾ ನಗ್ತಾ ಇದ್ರೆ ಭಾಗ್ಯಲಕ್ಷ್ಮಿ ಮನೇಲೆ ಬಂದ್ ಸೆಟ್ಲ್ ಆಗಿರ್ತಾಳಂತೆ. ಅದೇ ಹೆಣ್ಮಕ್ಳು ಕಣ್ಣಲ್ಲಿ ನೀರ್ ಬಂದ್ರೆ ಆ ಮನೆಗೆ ಏಳಿಗೆನೆ ಆಗಲ್ವಂತ. ಅದೇ ನಮ್ ಮನೆ ಭಾಗ್ಯಲಕ್ಷ್ಮಿ ಕಣ್ಣೀರ್ ಹಾಕಿದ್ರೆ ನಾವೆಲ್ಲ ಏನಾಗ್ಬೇಕು ಹೇಳು?
ತಂದೆ ತಾಯಿ ಮನ್ಸನ್ನ ನಮ್ಮ ಮಕ್ಕಳು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ದೂರ್ ಕೊಡೋ ಈ ಕಾಲದಲ್ಲಿ ತಂದೆ ತಾಯಿ ಮನ್ಸನ್ನ ಅರ್ಥ ಮಾಡ್ಕೊಂಡು ಅವ್ರು ಗೌರವ ಕೊಟ್ಟು ಅವ್ರ ಆಸೆಗಳನ್ನ ಈಡೇರ್ಸೋ ನಿನ್ನಂತ ಮಗ ಸಿಗೋದಕ್ಕೆ ನಾನು ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ವಲ್ಲಭ.
ಮಾ, ಇಷ್ಟಕ್ಕೆಲ್ಲ ಅಳ್ತಾರ? ನೀನ್ ಅಳ್ಬಾರ್ದು, ಓಕೆ?
ನಾನ್ ಯಾಕೆ ಅಳ್ಬೇಕು ಹೇಳು? ಆ ದೇವರು ನನ್ಗೇನ್ ಕಮ್ಮಿ ಮಾಡಿದಾನೋ ವಲ್ಲಭ? ಕೇಳಿದಕ್ಕಿಂತ ಎಲ್ಲ ಯಥೇಚ್ಛವಾಗೇ ಕೊಟ್ಟಿದ್ದಾನಲ್ಲೋ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ, ಸದಾ ನನ್ನ ಬಗ್ಗೆ ಕಾಳಜಿ ಮಾಡೋ ಮಕ್ಕಳು, ನನ್ನ ಎಲ್ಲ ಕಷ್ಟ ಸುಖಕ್ಕೆ ಹೆಗಲು ಕೊಡೋ ತಮ್ಮ, ನೀವೆಲ್ಲ ನನ್ ಜೊತೆ ಇರುವಾಗ ನಾನ್ ಯಾಕೋ ಅಳ್ಬೇಕು? ನಾನ್ ಅಳಲ್ಲ.
ಅಬ್ಬಾ, ಇದೊಳ್ಳೆ ಚೆನ್ನಾಗಾಯ್ತು ಅತ್ತೆ. ಇಷ್ಟ್ ಜನ ಮಾತ್ರ ನಿಮ್ ಕುಟುಂಬನಾ? ನಾನೇನಕ್ಕೂ ಇಲ್ವಾ?
ಹಾಗಲ್ಲ
ಅತ್ತೆ, ಈಗ ಡೌ ಮಾಡಕ್ ಬರ್ಬೇಡಿ. ನೀವ್ ನನ್ನ ಹೆಸರು ಹೇಳದ್ ಮರ್ತೆ ಅಂತ ನಿಜ ಒಪ್ಕೊಳ್ಳಿ. ವಲ್ಲಭ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದು ಅತ್ತೆ ಕೈಲಿ ಈ ರೀತಿ ಅವಮಾನ ಮಾಡದ? ನನ್ಗೆ ಐಸ್ ಕ್ರೀಮ್ ಬೇಡ, ಏನು ಬೇಡ, ನಾನು ಹೊರಡ್ತೀನಿ.
ನನ್ ಸೊಸೆ ಮುದ್ದು, ನೀನ್ ನಮ್ ಕುಟುಂಬದಲ್ಲಿ ಒಬ್ಳು ಅಂತ ನಾನ್ ಬಾಯ್ ಬಿಟ್ ಬೇರೆ ಹೇಳ್ಬೇಕೇನೆ? ನೀನ್ ನನ್ನ ಉಸಿರಲ್ಲಿ ಬೆರ್ತೋಗಿದ್ಯಾ ಕಣೆ ಮೀನಾ. ವಲ್ಲಭ, ನೀನ್ ಯಾವಾಗ್ಲೂ ಹೀಗೆ ಇರ್ತೀಯ ತಾನೆ?
ಈಗಂದ್ರೆ ಹೇಗಮ್ಮ?
ಅಂದ್ರೆ ಮುಂದಕ್ಕೂ ಹೀಗೆ ನನ್ನ ಸಣ್ಣ ಪುಟ್ಟ ಆಸೆಗಳನ್ನ ಈಡೇರಿಸ್ತಾ ಯಾವಾಗ್ಲೂ ನನ್ ಜೊತೆಗೆ ಇರ್ತೀಯ ಅಲ್ವಾ?
ನಿನ್ ಸಣ್ಣ ಪುಟ್ಟ ಆಸೆಗಳು ಮಾತ್ರ ಅಲ್ಲ, ಅದ್ ಎಷ್ಟೇ ದೊಡ್ಡ ಆಸೆ ಇದ್ರೂ ಸದಾ ನಿಮ್ಮ ಸೇವೆಯಲ್ಲಿ ಸಿದ್ಧನಾಗ್ತೀನಿ.
ನನ್ ಮುದ್ದು ಬಂಗಾರ.
ನಮ್ಮ ಅಮೂಲ್ಯಂಗೆ ಎಲ್ಲ ಒಳ್ಳೇದಾಗ್ಬೇಕಪ್ಪ. ನಿನ್ನ ಹತ್ರ ಹರಕೆ ಕಟ್ಕೊಂಡಂಗೆ ಬಂದು ನಾನು ಉರುಳು ಸೇವೆ ಮಾಡಿದ್ದೀನಿ. ಅಮೂಲ್ಯ ಕೈ ಹಿಡಿಯೋ ಗಂಡು ಚೆನ್ನಾಗಿರೋದಷ್ಟೇ ಅಲ್ಲ, ಅವಳು ಹೋಗ್ತಾ ಇರೋ ಕುಟುಂಬ, ಅವ್ರ ಅತ್ತೆ ಮಾವ ಎಲ್ಲರೂ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು.
ನಾನು ಹೋಗಿ ಪ್ರದಕ್ಷಿಣೆ ಹಾಕೊಂಡ್ಬಂದ್ಬಿಡ್ತೀನಿ.
ಸರಿ ಅತ್ತೆ. ವಲ್ಲಭ, ಅತ್ತೆ ಎಷ್ಟು ಒಳ್ಳೆಯವ್ರಲ್ವಾ, ಎಷ್ಟು ಇನ್ನೋಸೆಂಟ್ ಅವರು. ಪಾಪ ಅತ್ತೆ, ಕೆಟ್ಟದ್ ಬಯಸೋರ್ಗೂ ಒಳ್ಳೇದೇ ಬಯಸೋ ಬುದ್ಧಿ ಯಾರಿಗಿರುತ್ತೆ ಹೇಳು?
ನಾನು ಹುಡ್ದಾಗಿಂದ ನೋಡ್ತಾನೆ ಇದ್ದೀನಿ, ಆ ಸೂರ್ಯಕಾಂತ್ ಮನೆಯವರು ಅಮ್ಮನ್ನ ಎಷ್ಟೇ ಬೈಕೊಳ್ಳಿ, ಅವ್ರು ಬೇಜಾರು ಪಡ್ಕೊಂಡಿದ್ದಾರೆ ಹೊರತು ಯಾವತ್ತೂ ಕೋಪಿಸ್ಕೊಂಡಿಲ್ಲ. ಆ ಸೂರ್ಯಕಾಂತ್ ಮನೆಯವರು ಯಾವಾಗ್ಲೂ ದ್ವೇಷ ದ್ವೇಷ ಅಂತ ಬಡ್ಕೋತಾನೆ ಇರ್ತಾರೆ. ಅಪ್ಪಂಗೂ ಅವ್ರ ಮೇಲೆ ಕೋಪನೇ ಇದೆ, ನಮಗೂ ಅವ್ರ ಕಂಡ್ರೆ ಆಗೋದೇ ಇಲ್ಲ. ಆದ್ರೆ ಅಮ್ಮ ಅವ್ರನ್ನ ಒಂದಿನನೂ ದ್ವೇಷದಿಂದ ನೋಡೇ ಇಲ್ಲ. ಯಾವಾಗ್ಲೂ ತನ್ನ ತವ್ರ ಮನೆಯವರು, ಅವ್ರ ಅತ್ಕೆದೀರು, ಅವ್ರ ಮಕ್ಕಳು ಖುಷಿಯಾಗಿರ್ಬೇಕು ಅಂತಾನೆ ಬಯಸ್ತಾಳೆ.
ಅಮೂಲ್ಯನ್ ವಿಷಯದಲ್ಲಿ ಎಲ್ಲ ಸರಿ ಹೋಗಿದೆ ಅನ್ಸುತ್ತೆ. ಅವಳು ಪ್ರೀತಿಸ್ತಿದ್ದ ಹುಡುಗನ್ ಮರ್ತು ಮದ್ವೆಗ್ ಒಪ್ಕೊಂಡಿದ್ದಾಳೆ ಅನ್ಸುತ್ತೆ.
ಅದಕ್ಕೆ ಅವಳಿಗೆ ಒಂದ್ ಸ್ವಲ್ಪ ಹುಡುಕ್ ಬುದ್ಧಿ, ಅದಕ್ಕೆ ಏನೋ ಕೆಟ್ಟಗಳಿಗೆ ಅದಕ್ಕೆ ಆ ಸಿದ್ದು ಪೆದ್ದುನ ಲವ್ ಮಾಡ್ತಿದ್ಲು ಅನ್ಸುತ್ತೆ. ಇವಾಗ ಜ್ಞಾನೋದಯ ಆಗಿರುತ್ತೆ, ಅದಕ್ಕೆ ಮದ್ವೆಗೆ ಒಪ್ಕೊಂಡಿರ್ತಾಳೆ.
ಏನೋ ವಲ್ಲಭ, ನಮ್ಮ ಅತ್ತೆಗೋಸ್ಕರನಾದ್ರೂ ಅಮೂಲ್ಯ ಮದ್ವೆ ಆಗಿ ಗಂಡನ್ ಜೊತೆ ಖುಷಿಯಾಗಿರ್ಬೇಕು. ಆಗ ಅತ್ತೆ ಮುಖದಲ್ಲಿ ಹ್ಯಾಪಿ ಹ್ಯಾಪಿ ಇರುತ್ತೆ.
ಅದಕ್ಕೆ ನಮ್ ಗಿರಿಜಮ್ಮನವ್ರ ಹರಕೆ ಹೆವಿ ಸ್ಟ್ರಾಂಗ್. ಅದಕ್ಕೆ ಒಂದ್ಸಲ ಕೇಳಿದ್ರೆ ಆ ದೇವ್ರು ನೋ ಅನ್ನೋದೇ ಇಲ್ಲ. ಆ ಕರಿಬೇಕು, ಅವಳ ಗಂಡನ ಜೊತೆ ಸೂಪರ್ ಆಗೇ ಇರ್ತಾಳೆ.
ಒಂದು ಕೆಲಸ ಹೇಳಿದ್ರೆ ಸರಿ ಮಾಡಲ್ಲ. ಓ ಕೆಲಸ ಮುಗಿಸಿ.
ರೀ.
ಏನು ರೀ? ಹಾ, ಈ ಮನೇಲಿ ಯಾರಿಗೂ ಜವಾಬ್ದಾರಿ ಅನ್ನೋದೇ ಇಲ್ಲ.
ರೀ ಅದು
ಒಂದು ಸಣ್ಣ ಕೆಲಸ ಹೇಳಿದ್ರು ಹೆಗಲ್ ಮೇಲೆ ಹೊತ್ಕೊಂಡು ಮಾಡೋ ಯೋಗ್ಯತೆ ಯಾರಿಗೂ ಇಲ್ಲ. ನಿನ್ನೆನೆ ಅವ್ರಿಗೆ ಗಿಣಿ ಹೇಳ್ದಂಗೆ ಹೇಳಿದೀನಿ, ಪಲ್ಲಕ್ಕಿ ಹೋಗಿ ರೆಡಿ ಮಾಡಿ ಅಂತ. ಅದನ್ನ ಅಮ್ಮಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ. ಅವಳ ಕಣ್ಣಲ್ಲಿ ಕಾಣೋ ಖುಷಿನ ನಾನ್ ನೋಡಿ ಸಂತೋಷ ಪಡ್ಬೇಕು ಅಂತ ಎಷ್ಟೆಲ್ಲ ಆಸೆ ಇಟ್ಕೋತೀನಿ ಗೊತ್ತಾ? ಇವ್ರು ನೋಡಿದ್ರೆ ಪಲ್ಲಕ್ಕಿನ ರೆಡಿನೇ ಮಾಡಿಲ್ಲ. ಈಗಲ್ಲ, ಮದ್ವೆ ಎಲ್ಲ ಮುಗಿಲಿ, ಒಬ್ಬೊಬ್ಬನ್ ಬಂಡೆತ್ತೀನಿ. ಕಲಾ, ಇವತ್ತು ಛತ್ರದವರೆಗೂ ನಾವೆಲ್ಲ ನಡ್ಕೊಂಡು ಹೋಗ್ತೀವಿ. ಯಾಕೆ ಹೇಳು? ಪಲ್ಲಕ್ಕಿಯಲ್ಲಿ ಕೂತ್ಕೊಂಡು ನಮ್ಮ ಅಮ್ಮಗೆ ರಾಣಿ ರಾಣಿ ತರ ಕರ್ಕೊಂಡು ಹೋಗೋಣ ಅಂತ.
ಹೋಗ್ತಾ ದಾರಿಲಿ ಅಮ್ಮನ್ ನೋಡೋರೆಲ್ಲ ಮಗಳ ಮದುವೆನ ಎಷ್ಟು ಜೋರಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ಬಾಯಿ ಮೇಲೆ ಬೆಳ್ಳಿಟ್ಕೋಬೇಕು. ಅಮ್ಮು 100 ಕಾಲ ಸುಖವಾಗಿ ಬಾಳ್ಲಿ ಅಂತ ಆಶೀರ್ವಾದ ಮಾಡ್ಬೇಕು.
ರೀ ಅಲ್ಲ ರೀ, ಅದು
ಅಮ್ಮು ರೆಡಿ ಆಗಕ್ಕೆ ಇನ್ನು ಎಷ್ಟೊತ್ತಾಗತ್ತೆ?
ರೀ ನಿಮ್ಮ ಹತ್ರ ಅದೇ ವಿಷಯ ಮಾತಾಡ್ಬೇಕಾಗಿತ್ತು.
ಅಮ್ಮು ವಿಷಯನ
ಅದು ಅಮ್ಮು ಎಲ್ಲೂ ಕಾಣ್ತಿಲ್ಲ ರೀ.
ಕಾಣ್ತಾ ಇಲ್ವಾ? ಏನ್ ಕಲಾ, ಎಲ್ಲಿ ಹೋಗ್ತಾಳ ಅವಳು? ಹಿತ್ಲಲ್ಲಿ ಎಲ್ಲಾದ್ರೂ ಫೋಟೋ ಶೂಟ್ ಮಾಡ್ತಿರ್ಬೇಕು, ಫೋನ್ ಮಾಡಿ ಕೇಳು.
ಹಿತ್ಲಲ್ಲಿ, ಹೊರಗಡೆ, ಮನೇಲಿ ಎಲ್ಲ ಕಡೆನೂ ಹುಡುಕ್ದೆ ರೀ, ಅಮ್ಮು ಎಲ್ಲೂ ಕಾಣ್ತಿಲ್ಲ. ಅವಳ ಫೋನು ರೂಮಲ್ಲೇ ಇತ್ತು.
ಏನ್ ಹೇಳ್ತಾ ಇದೀಯಾ? ಫೋನು ರೂಮಲ್ಲೇ ಇತ್ತಾ? ನೀ ಎಲ್ಲ ಕಡೆ ಹುಡುಕ್ದಾ?
ರೀ. ಎಲ್ಲ ಕಡೆ ನೋಡ್ದೆ ರೀ, ಅಮ್ಮು ಎಲ್ಲೂ ಕಾಣ್ತಿಲ್ಲ ರೀ. ರೀ, ನನ್ಗ್ಯಾಕೋ ತುಂಬಾ ಭಯ ಆಗ್ತೈತೆ ರೀ.
ಸ್ವಲ್ಪ ಹೊತ್ತಷ್ಟೇ ಬಾವ, ನೀವೇ ಸಾಕಿದ್ ಗಿಣಿ ಹದ್ದಾಗಿ ನಿಮ್ಮನ್ನೇ ಕುಕ್ಕುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಎಕ್ಸ್ಕ್ಯೂಸ್ ಮೀ ಸರ್, ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ದೇವಸ್ಥಾನ ಇದೆಯಾ?
ಮೇಡಮ್, ಇದೇ ರಸ್ತೆಯಲ್ಲಿ ಮುಂದೆ ಹೋದ್ರೆ ಒಂದು ದೇವಸ್ಥಾನ ಇದೆ.
Thank you so much sir.
Meena, ತೆಗಿಯ ಕೈ, ಬರೀ ಗುಡುಗಾಟನೇ ಆಯ್ತು.
ನಾನ್ ಮೀನಾ ಅಲ್ಲ.
ಮೀನಾ ಅಲ್ವಾ? ಮತ್ಯಾರು?
ಯಾರು ಅಂತ ಹೇಳಿ ನೋಡೋಣ. ನನ್ ಮುದ್ದು ಅಮ್ಮ.
ಮುದ್ದು ಅಮ್ಮ ಅಂದ? ಚಿನ್ನು, ಚಿನ್ನು, ನಿನ್ನ ನೋಡ್ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತೇನೆ? ಮುದ್ದು ಅಮ್ಮ ಅಂದ ತಕ್ಷಣ ನನಗ್ ಗೊತ್ತಾಗೋಯ್ತು ಅದು ನಮ್ ಚಿನ್ನೂನೇ ಅಂತ. ಯಾಕೆಂದ್ರೆ ನನ್ನನ್ ಹಾಗೆ ಕರೆಯೋದು ನೀನೊಬ್ಳೇ ಅಲ್ವಾ?
ಮತ್ತೆ ನೀವೇನಿಲ್ಲಿ?
ಹರಕೆ ಕಟ್ಕೊಂಡಿದ್ದೆ ಚಿನ್ನು. ನೀನು?
ನಾನು ಅಷ್ಟೇ, ಹರಕೆ ತೀರ್ಸಕ್ಕೆ ಅಂತಾನೆ ಬಂದೆ.
ಹೌದಾ? ಹಾಗಾದ್ರೆ ಮನೇಲಿ ಎಲ್ಲರೂ ಆರೋಗ್ಯನಾ?
ಹಾಯ್ ಚಿನ್ನಕ್ಕ.
ಮಲ್ಲಬಾ, ಹೇಗಿದ್ಯಾ?
ಸೂಪರ್, ನೀವು?
ನಾನ್ ಚೆನ್ನಾಗಿದ್ದೀನಿ.
ಚಿನ್ನು, ಇವಳು ನನ್ ಸೊಸೆ ಕೇಶವ ಅಲ್ವಾ? ಕೇಶವನ್ ಹೆಂಡತಿ ಮೀನಾ ಅಂತ.
ಹೌದಾ, ನೀವ್ ಚೆನ್ನಾಗಿದ್ದೀರಾ ಆಂಟಿ? ನೀವು ಸುಮ್ನೆ ನಿನ್ಕಂಡ್ರೆ ನನಗ್ ತುಂಬಾ ಇಷ್ಟ ಚಿನ್ನು ಅಂತ ಹೇಳ್ತಾ ಇರ್ತೀರಲ್ಲ, ಆದ್ರೆ ನಿಮ್ ಮಗನ್ ಮದ್ವೆಗ್ ಮಾತ್ರ ನನಗ್ ಕರೀಲಿಲ್ಲ.
ಮೀನಾ, ಇವಳು ಲಕ್ಷ್ಮಿ ಅಂತ. ನಾನ್ ಯಾವಾಗ್ಲೂ ಹೇಳ್ತಿರ್ತೀನಲ್ಲ, ತುಂಬಾ ಮುದ್ದಾದ ಹುಡುಗಿ, ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ ಅಂತ. ಅದ್ ಇವಳೆ. ಇವಳನ್ನ ನಾವು ಮುದ್ದಾಗಿ ಚಿನ್ನು ಅಂತ ಕರಿತೀವಿ ಕಣ.
ನಮ್ ಕೇಶವನ್ ಮದ್ವೆ ಆಗೋಕ್ಕೂ ಮುಂಚೆ ನೀವ್ ಎಷ್ಟ್ ಸಲ ನಮ್ ಮನೆಗ್ ಬಂದಿದ್ರೋ ನನಗ್ ಗೊತ್ತಿಲ್ಲ, ಆದ್ರೆ ಇವಾಗ ಯಾವಾಗ್ಲಾದ್ರೂ ಬಿಡು ಮಾಡ್ಕೊಂಡು ನಿಮ್ ಮನೆಯವ್ರ ಜೊತೆ ನಮ್ ಮನೆಗ್ ಊಟಕ್ ಬನ್ನಿ. ನಾನು ಅತ್ತೆ ಒಳ್ಳೆ ಅಡ್ಗೆ ಮಾಡ್ತೀವಿ, ತಿಂತ ಟೈಮ್ ಪಾಸ್ ಮಾಡ್ತಾ ಹರಟೆ ಹೊಡಿಬೋದು. ಏನಂತೀರಾ? ಅರೆ, ನಿಮ್ ಸೊಸೆ ನೋಡಕ್ ಮಾತ್ರ ಮುದ್ದಾಗಿದ್ದಾರೆ ಅನ್ಕೊಂಡೆ, ಆದ್ರೆ ಮಾತು ತುಂಬಾ ಮುದ್ ಮುದ್ದಾಗ್ ಆಡ್ತಾರೆ.